ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ವೀಡಿಯೋ ಮಾಡಾಕ್ತಿದ್ದೀನಿ. ಬಹುದಿನಗಳ ಕನಸು, ನಾವು ಕಂಡಂಥ ಕನಸು ನೆರವೇರ್ತಿದೆ. ಅದೇನಪ್ಪ ಅಂತ ಅಂದರೆ ಮನೆ ಕಟ್ಟಬೇಕು ಅಂತ ಅನ್ನೋದು ನಮ್ಮ ತುಂಬ ತುಂಬ ದಿನಗಳ ಕನಸು. ಆ ಕನಸು ದೇವರ ದಯೆಯಿಂದ ನೆರವೇರ್ತಿದೆ. ನಾವು ಗಣೇಶನ ಕೂರಿಸಿದ ದಿನ ಹೋಗಿದ್ವಿ. ಗಣೇಶ ಕೂರಿಸಿ ಎರಡನೇ ದಿನಕ್ಕೆ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಕೇಳಿದ್ವಿ ಮಾಡ್ಬೋದಾ ಅಂತ. ಗಣೇಶನ ದಯೆಯಿಂದ, ವಿಘ್ನ ವಿನಾಶಕನ ದಯೆಯಿಂದ ಆಗುತ್ತೆ, ಒಳ್ಳೆಯದಾಗುತ್ತೆ, ಮಾಡಿ ಅಂತ ಹೇಳಿದ್ರು. ಫೈನಲಾಗಿ ಖುಷಿ ಒಂದು ಕಡೆ ತುಂಬ ಖುಷಿ, ಮನೆ ಕಟ್ಟೋಕ್ಕೆ ಹೆಂಗಿದ್ರು ಆಯ್ತಲ್ಲಪ್ಪ, ತುಂಬ ದಿನದಿಂದ ಕಾಯ್ತಿದ್ವಿ ಈ ಇದಕ್ಕೋಸ್ಕರ. ತುಂಬ ಜನ ನಮ್ಮನ್ನು ನಾವು ಯಾವ ಥರ ಅಂದರೆ ಅಂಡರ್ ಎಸ್ಟಿಮೇಟ್ ಮಾಡಿರೋದೇ ಜಾಸ್ತಿ. ಓ, ಇವ್ರು ಮನೆ ಕಟ್ತಾರಾ, ಈ ಥರ ಇದ್ದಾರೆ, ಹಾಗೆ ಹೀಗೆ ಅಂತ ತುಂಬ ಹೀಯಾಳ್ಸಿರೋದೇ ಜಾಸ್ತಿ. ಅವ್ರ ಎದುರುಗಡೆ ಒಂದೇ ಒಂದು ಮನೆ ಕಟ್ಟಬೇಕನ್ನೋ ಆಸೆ. ಮತ್ತು ನಮ್ಮದು ತುಂಬ ಹಳೆ ಮನೆ ಆಗಿದ್ದರಿಂದ ನಮ್ಮ ಭವಿಷ್ಯಕ್ಕೆ ಆದರೂ ಬೇಕೇ ಬೇಕಾಗುತ್ತೆ ಮನೆ ಅಂತ ಹೇಳ್ಬಿಟ್ಟು ಮನೆಗೆ ಕೈ ಹಾಕಿದ್ವಿ. ಆದರೆ ಏನೋ ಒಂದು ಖುಷಿ ಇತ್ತು, ಆದರೆ ಮನಸ್ಸಿನ ಎಲ್ಲೋ ಒಂದು ಮೂಲೇಲಿ ಭಯ ಸ್ಟಾರ್ಟ್ ಆಗ್ಬಿಡ್ತು. ಯಾಕೆಂದರೆ ನಮ್ಮ ಹತ್ರ ಅಷ್ಟು ದುಡ್ಡಿರಲಿಲ್ಲ. ಏನೋ ಧೈರ್ಯ ಮಾಡಿದ್ವಿ ಮನೆ ಕಟ್ಟೋಣ ಅಂತ. ಅದೇ ಧೈರ್ಯ ಮಾಡಿ ಕೈ ಹಾಕಿದ್ಮೇಲೆ ಸ್ವಲ್ಪ ಭಯ ಸ್ಟಾರ್ಟ್ ಆಗ್ಬಿಡ್ತು. ಏನು ಮಾಡೋದು, ಅಮೌಂಟ್ಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ. ಫೈನಾನ್ಷಿಯಲಿ ಏನು ನಾವೇನು ತುಂಬ ರಿಚೆಸ್ಟ್ ಅಲ್ಲ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋದು. ಈ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ನಾವು ಒಂದೊಂದು ರೂಪಾಯಿನೂ ಕೂಡಿಟ್ಟಿರ್ತೀವಿ. ಅದರಲ್ಲೂ ನಮಗೆ ಅಂತ ಯಾವುದೂ ಹೊರ್ಗಡೆಯಿಂದ ಇನ್ಕಮ್ ಬರೋಲ್ಲ, ನಮ್ದು ಏನಿದ್ರು ದುಡಿಬೇಕು. ಆಟೋ ಇದೆ ನಮ್ಮದು, ಆಟೋದಿಂದ ನಾವು ದುಡ್ಡು ಮಾಡಿಕೊಂಡು ಸ್ವಲ್ಪ ಇಟ್ಕೊಂಡಿದ್ವಿ ಮನೆ ಕಟ್ಟಬೇಕು ಅಂತ. ಆಮೇಲೆ ನಾವು ಸೈಟು ತಗೊಂಡ್ವಿ. ಸೈಟ್ ತಗೊಂಡು ಮನೆ ಕಟ್ಟೋದಿದೆಯಲ್ಲ, ಅದು ತುಂಬ ಕಷ್ಟ ನಮಗೆ. ಅದ್ರಲ್ಲಿ ಸೈಟ್ ತಗೊಂಡ್ವಿ. ಸೈಟ್ ತಗೊಂಡ್ಮೇಲೆ ಸ್ವಲ್ಪ ಏನೋ ಪ್ರಾಬ್ಲಮ್ಗಳಾಯಿತು. ಆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗೋ ಅಷ್ಟರಲ್ಲಿ ನೋಡೋಣ ಕಟ್ಬಿಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆಗಲೇ ಇಲ್ಲ. ಕೊನೆಗೆ ಮೂರನೇ ವರ್ಷಕ್ಕೆ ಕೈ ಹಾಕಿದ್ವಿ. ಇವಾಗ ಮೂರನೇ ವರ್ಷ ತಗೊಂಡು 3 ವರ್ಷ ಆದಮೇಲೆ ಸೈಟು ಕೈ ಹಾಕಿದ್ದೀವಿ. ಆದ್ರೂ ತುಂಬ ಪ್ರಾಬ್ಲಮ್ಸ್ ಇದೆ, ಮನಿ ಪ್ರಾಬ್ಲಮ್ ಇದೆ. ಆಮೇಲೆ ಈ ಅಂದರೆ ನಾವೇನಾದ್ರು ಕೆಲಸ ಮಾಡ್ತಿದ್ದೀವಿ ಅಂದರೆ ಆಲ್ಮೋಸ್ಟ್ ಈ ಜನಗಳ ಕಣ್ಣು ಸರಿ ಇರೋಲ್ಲ. ಅದೊಂದು ತುಂಬ ಭಯ ಕಾಡ್ತಿದೆ ನಮಗೆ. ಎಲ್ಲರೂ ದುಡ್ಡಿದೆಯಾ, ದುಡ್ಡು ಅಂದರೆ ತುಂಬ ದುಡ್ಡಿಟ್ಟಿದೆಯಲ್ಲ ಮನೆ ಕಟ್ಟೋಕ್ಕೆ ಅಂತ ಎಲ್ಲ ಕೇಳ್ತಿರ್ತಾರೆ. ಆಗ ಸ್ವಲ್ಪ ಮನಸ್ಸಿಗೆ ಅಯ್ಯೋ ನಾವು ಎಲ್ಲ ಏನು ಮಾಡಿದವರು ಈ ಥರ ಅಂತಾರಲ್ಲ ಅಂತ ಬೇಜಾರಾಗುತ್ತೆ. ಏನೂ ಮಾಡೋಂಗಿಲ್ಲ, ಜನ ಅಂದಮೇಲೆ ನಾವು ಜನದ ಮಧ್ಯೆ ಬದುಕ್ತಿರೋದ್ರಿಂದ ಏನಂದ್ರೂ ಅನ್ಸ್ಕೊಳ್ಳೇಬೇಕಾಗುತ್ತೆ. ಫೈನಲಾಗಿ ಕಟ್ಟೋಣ ಅಂತ ಡಿಸೈಡ್ ಮಾಡಿದ್ದೀವಿ. ದೇವ್ರ ದಯೆಯಿಂದ, ಎಲ್ಲರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡಿದ್ದೀವಿ. ಅಂದ್ಕೊಂಡು ಆಗ್ತಿದೆ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವಿಷಯ ಅಂತಂದರೆ, ನಾವು ಮನೆ ಕಟ್ತಿದ್ದೀವಿ ಅಂತಂದರೆ ಫಸ್ಟು ಐಡಿಯಾ ಮಾಡ್ಕೋಬೇಕು. ನಾವೇನಿದ್ರು ಎಷ್ಟು ದುಡ್ಡಿದೆ, ಎಷ್ಟು ಅಂದರೆ ಸ್ಕೆಚ್ ಹಾಕ್ಸ್ಕೊಳ್ಬೇಕು. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಇಂಜಿನಿಯರ್ಸ್ಗಳೇ ಬಂದೇನು ಸ್ಕೆಚ್ ಹಾಕಲ್ಲ, ಬೇರೆಯವ್ರ ಮನೆ ನೋಡಿಬಿಟ್ಟು ಐಡಿಯಾ ಮಾಡಿಬಿಟ್ಟು ಕಟ್ಕೊಳ್ತಾರೆ. ನಾವು ಹಂಗೆ ಸ್ಕೆಚ್ಚೆಲ್ಲ ಹಾಕ್ಸಿರ್ಲಿಲ್ಲ, ನಾವೇ ಓನಾಗಿ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಈ ಥರ ಬರಬೇಕು ಅಂತ ಹೇಳ್ಬಿಟ್ಟು. ಅವರು ಐನೋರು ಹೇಳಿದ್ರು ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಬರಲೇಬೇಕು ಅಂತ. ಆದರೆ ನಮಗೆ ಫ್ರಂಟ್ಗೆ ಅಡುಗೆ ಮನೆ ಬಂದಿದೆ.
ಮತ್ತು ಅವ್ರು ಯಾವ ಥರ ಹೇಳಿದ್ರು ಆ ಥರಲೇ ಅವ್ರು ಹೇಳ್ದಂಗೆ ನಾವು ಕಟ್ಟುತ್ತಿದ್ದೀವಿ. ನಾವು ಮತ್ತೆ ಬೇರೆಯವ್ರನ್ನ ಯಾರನ್ನೂ ಕೇಳಲಿಲ್ಲ. ತುಂಬ ಜನ ಹೇಳಿದ್ರು ಆ ಥರ ಮಾಡಿ ಈ ಥರ ಮಾಡಿ ಅಂತ. ಫೈನಲ್ ಡಿಸಿಷನ್ ಏನಿದ್ದರೂ ನಾವು ಮನೆಯವ್ರು ತಗೋಬೇಕು. ನಾವು ಗಂಡ ಹೆಂಡ್ತಿ ಕುತ್ಕೊಂಡು ಮಾತಾಡಿ ಇದೇ ಥರ ಮಾಡಬೇಕು ಅಂತೇಳಿ ಮಾತಾಡ್ಬಿಟ್ಟು ಡಿಸಿಷನ್ ತಗೊಂಡ್ವಿ. ಕೊನೆಗೆ ಇದೇ ಥರ ಬರಬೇಕು ಅಂತ ಒಂದು ಸ್ಕೆಚ್ ಹಾಕಿದ್ವಿ. ಸ್ಕೆಚ್ ಹಾಕಿದ್ಮೇಲೆ ನಿಮಗೆ ಗಾರೆಯವರು ಸಾಲಿಗ್ರಾಮನೇ, ಅವರು ಹೆಂಗೆ ಅಂದರೆ ಚದರ ಲೆಕ್ಕ ತಗೊಂಡ್ರು. ಚದ್ರಕ್ಕೆ ನಮ್ಗೆ 26,000 ರೂಪಾಯಿ ಕೊಟ್ಟಿದ್ದರು. ಜಾಸ್ತಿ ಆಗಿದೆ ಈಗ, ಆವಾಗ 26,000 ಬಿದ್ದಿತ್ತು. ಆಮೇಲೆ ಅವರು ಅಂದರೆ ಎಷ್ಟು ಜನ ಬರ್ತಾರೋಗೆಲ್ಲ ತಿಂಡಿ ಊಟ ಪ್ರತಿಯೊಂದು ಕೊಡಬೇಕಿತ್ತು ನಾವು. ನಮಗೆ ಮನೆ ದೂರ ಇರೋದ್ರಿಂದ ನನಗೆ ರಿಸ್ಕ್ ಆಗ್ತಿತ್ತು ತುಂಬ ಊಟ ತಿಂಡಿ ತಗೊಬರೋಕ್ಕೆ. ಅಂದರೆ 1-1.5 ಕಿಲೋಮೀಟ್ರು ನಮ್ಮ ಹಳೆ ಮನೆಗೂ ಈಗ ಕಟ್ಟುತ್ತಿರೋ ಮನೆಗೂ ತುಂಬ ದೂರ ಆಗ್ತಿತ್ತು. ಇನ್ನೇನು ಮಾಡೋಂಗಿಲ್ಲ, ನಾವು ಒಂದು ಖುಷಿ ಬೇಕಂದ್ರೆ ಒಂದು ಕಳ್ಕೊಳ್ಳೇಬೇಕಾಗುತ್ತೆ. ನಾವು ಸ್ವಲ್ಪ ಕಷ್ಟಪಟ್ಟು ಎಫರ್ಟ್ ಹಾಕಿದ್ರೆ ನಮ್ಮದು ನಮ್ಮದು ಅಂತ ಮನೆ, ನಾವು ಕಟ್ಟಿದ ಮನೇಲಿ ನಾವು ಸುಖವಾಗಿರ್ಬೋದು ಅನ್ನೋ ಆಸೆಯಿಂದ ಮನೆ ಕೈ ಹಾಕಿ ಮಾಡ್ತಾಯಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.